ಬೆಳಗಿನ ಬೆಳಕು. ಸಬ್ಬತ್ ಚಿಹ್ನೆ 1. ಯಾಜಕಕಾಂಡ ಅಧ್ಯಾಯ 23. ಸಬ್ಬತ್ ಶಲೋಮ್, ಶಾಂತಿಯುತ ಸಬ್ಬತ್, ಭಾಗ 4. ನಾವು 7 ಸಬ್ಬತ್ ಅದ್ಭುತಗಳ ಪ್ರಯಾಣವನ್ನು ಕಪೆರ್ನಹೂಮ್ ಪಟ್ಟಣದ ಒಂದು ದೃಶ್ಯದಿಂದ ಪ್ರಾರಂಭಿಸುತ್ತೇವೆ. ಅದು ಸಬ್ಬತ್ ದಿನವಾಗಿತ್ತು. ಸೀನಗೋಗು ಸಭಾಗೃಹ, ಯಹೂದಿಗಳ ಪ್ರಾರ್ಥನಾ ಮಂದಿರ, ಜನರಿಂದ ತುಂಬಿತ್ತು. ಕಾಲಿನ ಮೃದುವಾದ ಹೆಜ್ಜೆಗಳ ಶಬ್ದ, ವಚನ ಓದುವ ಮೊದಲು ಇರುವ ಮುನ್ನದ ಗುಸುಮುಸು ಮಾತುಗಳದ ಯೇಸು ಬೋಧನೆಗೆ ಎದ್ದಾಗ ಉಂಟಾದ ನಿಶ್ಶಬ್ದತೆಯನ್ನು ಕೇಳುವಂತಾಗುತ್ತದೆ. ಆ ಕ್ಷಣದಲ್ಲಿ ಒಬ್ಬ ಮನುಷ್ಯನು ಕಿರುಚಿದನು. ಅದು ಕಲಿಯುವವನ ಧ್ವನಿಯಲ್ಲ, ಹಿಂಸೆಯಿಂದ ಹೊರಹೊಮ್ಮಿದ ಕೂಗಾಗಿರುತ್ತದೆ. ನಜರೇತಿನ ಯೇಸುವೇ, ನೀನು ನಮ್ಮ ವಿಷಯದಲ್ಲಿ ಏಕೆ ತಲೆಹಾಕುತ್ತಿರುವೆ? ನೀನು ನಮ್ಮನ್ನು ನಾಶಮಾಡಲು ಬಂದಿರುವೆಯಾ? ನೀನು ಯಾರೆಂದು ನನಗೆ ಗೊತ್ತು, ನೀನು ದೇವರ ಪರಿಶುದ್ಧನು ಎಂದು ನನಗೆ ಗೊತ್ತು. ಒಟ್ಟಾರೆ ಸಭೆಯ ವಾತಾವರಣ ಬಿಗುಗೊಂಡಿತು. ಯೇಸು ವಿವಾದಿಸಲಿಲ್ಲ, ಯಾವ ಮಾತುಗಳನ್ನು ಆಡದೆ ಸಮಯ ಕಳೆಯದೆ. ಅವರು ಸ್ಪಷ್ಟವಾಗಿ ಒಂದು ಚಿಕ್ಕ ಆಜ್ಞೆಯನ್ನು ನೀಡಿದರು. ಮೌನವಾಗಿರು, ಅವನೊಳಗಿಂದ ಹೊರಬಾ ಎಂದು ಹೇಳಿದನು. ಆಗ ಆ ಆತ್ಮ ಅವನನ್ನು ಕಿರುಚಿಸಿ ಆ ಮನುಷ್ಯನನ್ನು ನೆಲಕ್ಕೆ ಎಸೆದು ಹೊರಟು ಹೋಯಿತು. ತಕ್ಷಣ ನಿಶ್ಶಬ್ದತೆ ಆವರಿಸಿತು. ದೆವ್ವ ಹಿಡಿದು ಅಸ್ವಸ್ಥನಾಗಿದ್ದ ಅವನು ಈಗ ಸಂಪೂರ್ಣ ಮನುಷ್ಯನು ಶಾಂತವಾಗಿ ಕುಳಿತಿದ್ದನು. ಅಲ್ಲಿದ್ದವರು ಆಶ್ಚರ್ಯಪಟ್ಟರು. ಇದು ಯಾವ ಹೊಸ ಬೋಧನೆ? ಅಶುದ್ಧಾತ್ಮಗಳೇ ಆತನಿಗೆ ವಿಧೇಯರಾಗುತ್ತವೆ. ಅಂದರೆ ಆ ದಿನ ವಿಶ್ರಾಂತಿಯ ದಿನ. ಆ ದಿನದಲ್ಲಿ ಮನುಷ್ಯನ ಆತ್ಮಕ್ಕೆ ನಿಜವಾದ ವಿಶ್ರಾಂತಿ ದೊರಕಿತು. ಈ ಚಿಹ್ನೆಯನ್ನು ಎರಡು ದಿಕ್ಕಿನಲ್ಲಿ ಪರಿಗಣಿಸೋಣ. ಒಂದು, ಮೊದಲು ನಮ್ಮ ಕಡೆಗೆ ದೇವರ ವಾಕ್ಯದ ಅಡಿಯಲ್ಲಿ ನಮ್ಮ ಇಂದಿನ ಜೀವನ. ಎರಡು, ನಂತರ ಸಮಾಧಾನದ ರಾಜ್ಯದ ಕಡೆಗೆ ನಾವು ಮುಂದೆ ನೋಡುವ ರಾಜ್ಯದತ್ತ, ಅಂದರೆ ಸೀನಗೋಗಿನಲ್ಲಿ ಒಬ್ಬ ಮನುಷ್ಯನಿಗೆ ಸಂಭವಿಸಿದದ್ದು ಭೂಮಿಯೆಲ್ಲರಿಗೂ ಅನುಭವವಾಗುವ ದಿನದತ್ತ. ಭಾಗ ಎ ನಮಗಾಗಿ ಇಂದು ದೇವರ ಮನೆಯಲ್ಲಿ ಸ್ವಾತಂತ್ರ್ಯ. ಇಂದಿನ ನಮ್ಮ ಜೀವನಕ್ಕೆ ಯೇಸು ಶಬ್ಬತ್ನಲ್ಲಿ ಮಾಡಿದ ಈ ಕಾರ್ಯ ನಮಗೂ ಪಾಠವಾಗಿದೆ. ನಾವು ಕೂಡ ದೇವರ ವಾಕ್ಯವನ್ನು ಕೇಳುತ್ತೇವೆ, ಕೀರ್ತನೆಗಳನ್ನು ಹಾಡುತ್ತೇವೆ, ಆದರೆ ಕೆಲವೊಮ್ಮೆ ನಮ್ಮೊಳಗೆಲೂ ಬಂಧನಗಳು ಇರುತ್ತವೆ.
ಕೆಟ್ಟ ಅಭ್ಯಾಸಗಳು, ಕೋಪ, ಅಹಂಕಾರ, ಭಯ ಅಥವಾ ದೇವರ ಮಾತು ಕೇಳಿ ನಿಜವಾಗಿ ವಿಧೇಯರಾಗದ ಮನಸ್ಸು. ಕಪೆರ್ನಹೂಮಿನ ಆ ಮನುಷ್ಯನು ಸಭೆಯಲ್ಲಿ ಕುಳಿತಿದ್ದರೂ ಒಳಗೆ ದುಷ್ಟಾತ್ಮದಿಂದ ಹಿಡಿದಿದ್ದನು. ಹೀಗೆ ನಾವು ಸಹ ದೇವರ ಮನೆಯಲ್ಲಿದ್ದರೂ ಒಳಗೆ ಶಾಂತಿ ಇಲ್ಲದೆ ಇರುತ್ತಾರೆ. ಯೇಸು ಬಂದಾಗ ಆತನು ಬಂಧಿತ ಆತ್ಮವನ್ನು ಬಿಡುಗಡೆ ಮಾಡುತ್ತಾನೆ. ಇದರಿಂದ ನಮಗೆ ತಿಳಿಯುವುದು, ದೇವರ ಮನೆಯಲ್ಲಿ ನಿಜವಾದ ಆರಾಧನೆಯೆಂದರೆ ನಮ್ಮ ಮನಸ್ಸು ಶುದ್ಧವಾಗಿರುವುದು, ಹೃದಯ ಶಾಂತವಾಗಿರುವುದು ಮತ್ತು ದೇವರಿಗೆ ಸಂಪೂರ್ಣವಾಗಿ ಶರಣಾಗಿರುವುದು. 2. ಭವಿಷ್ಯದ ರಾಜ್ಯದತ್ತ. ಮುಂದೆ ಯೇಸು ಮತ್ತೆ ಬರುವಾಗ ಇಡೀ ಲೋಕವು ಇದೇ ರೀತಿಯ ವಿಶ್ರಾಂತಿ ಅನುಭವಿಸುತ್ತದೆ. ಇಂದಿನಂತೆ ಕೆಲವರು ಮಾತ್ರವಲ್ಲ, ಎಲ್ಲರೂ ದುಷ್ಟಾತ್ಮದಿಂದ, ಪಾಪದಿಂದ, ದುಃಖದಿಂದ ಮುಕ್ತರಾಗುತ್ತಾರೆ. ದೇವರ ರಾಜ್ಯ ಬಂದಾಗ ಎಲ್ಲೆಡೆ ಶಾಂತಿ, ಸ್ವಾತಂತ್ರ್ಯ ಮತ್ತು ನಿಜವಾದ ವಿಶ್ರಾಂತಿ ಇರುತ್ತದೆ. ಭವಿಷ್ಯದ ಶಾಂತಿಯ ರಾಜ್ಯ. ಯೇಸು ಸಬ್ಬತ್ ದಿನ ಮಾಡಿದ ಈ ಅದ್ಭುತವು ಕೇವಲ ಆ ಮನುಷ್ಯನಿಗಷ್ಟೇ ಅಲ್ಲ, ಅದು ದೇವರ ರಾಜ್ಯ ಬರುವ ದಿನದ ಚಿಹ್ನೆಯಾಗಿದೆ. ಆ ದಿನದಲ್ಲಿ ಯೇಸು ಒಬ್ಬನೊಳಗಿಂದ ದುಷ್ಟಾತ್ಮವನ್ನು ಹೊರಹಾಕಿದರು. ಆದರೆ ಮುಂದಿನ ದಿನಗಳಲ್ಲಿ ಯೇಸು ಪೂರ್ಣ ಲೋಕದೊಳಗಿಂದ ದುಷ್ಟತನ, ಪಾಪ, ಭಯ, ನೋವು ಇವೆಲ್ಲವನ್ನೂ ತೆಗೆದುಹಾಕುವನು. ಆ ರಾಜ್ಯ ಹೇಗಿರುತ್ತದೆ? ಅಲ್ಲಿ ಯಾರೂ ಬಂಧಿತರಾಗಿರುವುದಿಲ್ಲ. ಎಲ್ಲರೂ ಸ್ವತಂತ್ರರು, ಶಾಂತರು, ಸಂತೋಷದಿಂದ ಇರುತ್ತಾರೆ. ಅಲ್ಲಿ ದುಷ್ಟಾತ್ಮಗಳಿಗೂ ಪಾಪಕ್ಕೂ ಅಧಿಕಾರವಿರುವುದಿಲ್ಲ. ಯೇಸು ಒಬ್ಬನೇ ಆಳುವನು. ಅಲ್ಲಿ ಮನುಷ್ಯರ ಹೃದಯದಲ್ಲಿ ನಿಜವಾದ ವಿಶ್ರಾಂತಿ ಇರುತ್ತದೆ. ಯಾರಿಗೂ ಭಯ, ಕೋಪ, ನೋವು, ಅಹಂಕಾರ ಇತ್ಯಾದಿ ಇರೋದಿಲ್ಲ. ಅದು ನಿತ್ಯ ಬತ್ತಿನದಂತಿರುತ್ತದೆ. ಎಂದೆಂದಿಗೂ ದೇವರೊಂದಿಗೆ ಶಾಂತಿಯ ಜೀವನ. ಸಬ್ಬತ್ನ ನಿಜವಾದ ಅರ್ಥ. ಯೇಸು ಸಬ್ಬತ್ ದಿನ ಮಾಡಿದ ಪ್ರತಿಯೊಂದು ಅದ್ಭುತವು ಭವಿಷ್ಯದ ದೇವರ ರಾಜ್ಯದ ಒಂದು ಮುಂಚಿತ ದೃಶ್ಯ ಆಗಿದೆ. ಆ ರಾಜ್ಯದಲ್ಲಿ ಯಾರೂ ದುಃಖ ಪಡುವುದಿಲ್ಲ, ಯಾರೂ ಪಾಪದಿಂದ ಬಂಧಿತರಾಗುವುದಿಲ್ಲ, ಎಲ್ಲರೂ ದೇವರ ಪ್ರೀತಿಯಲ್ಲೇ ವಿಶ್ರಾಂತಿಯಾಗಿರುತ್ತಾರೆ. ಇದರಿಂದ ನಮ್ಮ ಪಾಠ ಏನು ತಿಳಿಸುತ್ತದೆ ಎಂದರೆ, ನಾವು ಈಗಲೇ ಯೇಸುವಿನ ಮಾತು ಕೇಳಿ ಆತನಿಗೆ ವಿಧೇಯರಾಗಿದ್ದರೆ ಆ ಭವಿಷ್ಯದ ವಿಶ್ರಾಂತಿ ನಮ್ಮೊಳಗೆ ಈಗಲೇ ಪ್ರಾರಂಭವಾಗುತ್ತದೆ. ನಮ್ಮೊಳಗಿನ ಕೋಪ, ಪಾಪ, ದುಃಖ ಇವೆಲ್ಲವೂ ಹೊರಹೋಗಿ ನಮ್ಮ ಹೃದಯದಲ್ಲಿ ದೇವರ ಶಾಂತಿ ನೆಲೆಸುತ್ತದೆ. ಸರಳ ಸಾರಾಂಶ. ಸಬ್ಬತ್ ಚಿಹ್ನೆ ಯೇಸುವಿನ ಶಕ್ತಿಯ ಸಂಕೇತ.
ಯೇಸು ಒಬ್ಬನನ್ನು ಬಿಡುಗಡೆ ಮಾಡಿದಂತೆ ಎಲ್ಲರನ್ನೂ ಮುಕ್ತಗೊಳಿಸುವನು. ದೇವರ ರಾಜ್ಯ ಬಂದಾಗ ಭೂಮಿಯೆಲ್ಲೆಡೆ ಶಾಂತಿ ಇರುತ್ತದೆ. ನಾವು ಈಗಲೇ ಆತನಲ್ಲಿ ವಿಶ್ರಾಂತಿ ಅನುಭವಿಸಬಹುದು. ಪಠ್ಯವು ದುರಾತ್ಮವು ಯೇಸುವಿನ ಬಗ್ಗೆ ಸತ್ಯವನ್ನು ತಿಳಿದಿದ್ದರೂ, ಅಂದರೆ ಆತನು ದೇವರ ಪವಿತ್ರನು ಎಂದು ಕರೆದರೂ, ಆತನಿಗೆ ಶರಣಾಗಲು ನಿರಾಕರಿಸಿತು ಎಂದು ಹೇಳುತ್ತದೆ. ಶರಣಾಗದೇ ಇರುವ ಜ್ಞಾನವು ಇನ್ನೂ ಗುಲಾಮಗಿರಿಯೇ ಆಗಿದೆ ಎಂದು ಇಲ್ಲಿ ಮುಖ್ಯವಾದ ಅಂಶವನ್ನು ಒತ್ತಿ ಹೇಳಲಾಗಿದೆ. ಯೇಸುವಿನ ಬಗ್ಗೆ ಸತ್ಯವನ್ನು ಬಾಯಿಂದ ಹೇಳಿದರೂ ಆತನ ಆಳ್ವಿಕೆಗೆ ತಮ್ಮನ್ನು ಒಪ್ಪಿಸದಿದ್ದರೆ ಅದು ನಿಜವಾದ ಸ್ವಾತಂತ್ರ್ಯವಲ್ಲ. ಯೇಸುವಿನ ದಯೆ ಮತ್ತು ಅಧಿಕಾರ. ಯೇಸು ಆ ಮನುಷ್ಯನ ಮೇಲೆ ಕೋಪಗೊಂಡಿಲ್ಲ. ಅವನನ್ನು ನಾಚಿಕೆಗೊಳಿಸಲಿಲ್ಲ, ಸಭೆಯ ಮುಂದೆ ಅವನನ್ನು ಅಪಮಾನಪಡಿಸಲಿಲ್ಲ. ಯೇಸು ಆ ಮನುಷ್ಯನ ಜೊತೆ ಮಾತನಾಡಲಿಲ್ಲ. ಆತನೊಳಗಿನ ದುಷ್ಟ ಆತ್ಮದ ಜೊತೆ ಮಾತನಾಡಿದರು. ಮೌನವಾಗು, ಹೊರಬಾ. ಇದು ದೇವರ ಪ್ರೀತಿ ಮತ್ತು ಶಕ್ತಿಯ ಸತ್ಯರೂಪ. ಯೇಸು ಬಂದು ದೋಷಿಯನ್ನು ಅಲ್ಲ, ದುಷ್ಟ ಆತ್ಮವನ್ನು ಗುರಿಯಾಗಿಸಿದರು. ಸತ್ಯವು ನಮಗೆ ಬರುವ ರೀತಿಯೂ ಸಹ ಹೀಗೆ ಇರುತ್ತದೆ. ವಾದದ ಮೂಲಕವಲ್ಲ, ಆದರೆ ನೇರ ಆಜ್ಞೆಯ ಮೂಲಕ. ಶಬ್ದದ ಮೂಲಕವಲ್ಲ, ಆದರೆ ಸ್ಪಷ್ಟತೆಯ ಮೂಲಕ. ಒಂದು ಕ್ಷಣದಲ್ಲಿ ದೇವರ ವಾಕ್ಯ ನಮ್ಮ ಕಾರಣಗಳನ್ನು ಮೀರಿತು. ನಾವು ಉತ್ತರಿಸಬೇಕಾದ ಅಗತ್ಯವಿರಲಿಲ್ಲ. ನಾವು ಕೇವಲ ಮೌನವಾಗಿ ಬಾಗಬೇಕಾಯಿತು. ಆ ಕ್ಷಣದಲ್ಲಿ ನಮ್ಮೊಳಗಿನ ಕೆಲವು ವಿಷಯಗಳು ಹೊರಹೋಗಲಾರಂಭಿಸಿದವು. ಸುಳ್ಳು ಧರ್ಮಾಚರಣೆಗಳು, ಸ್ವಂತ ನಿಯಂತ್ರಣದ ಆಸೆ, ಮಾನವರ ಕಲ್ಪನೆಯ ತತ್ವಶಾಸ್ತ್ರಗಳ ಮೇಲೆ ನಂಬಿಕೆ, ಅರ್ಧ ಸತ್ಯಗಳ ಮೇಲೆ ಆಸಕ್ತಿ. ಸ್ವಾತಂತ್ರ್ಯ ಬರುವಾಗ ಉಂಟಾಗುವ ಕದಲಾಟ. ದುಷ್ಟಾತ್ಮ ಹೊರಬರುವ ಮೊದಲು ಅದು ಆ ಮನುಷ್ಯನನ್ನು ನೆಲಕ್ಕೆ ಎಸೆದಿತ್ತು. ಅದು ಕೊನೆಯ ಹೋರಾಟ. ಅಂದರೆ ನಮಗೆ ಸ್ವಾತಂತ್ರ್ಯ ಬರುವಾಗ ಕೆಲವೊಮ್ಮೆ ಮನಸ್ಸು ಕದಲುತ್ತದೆ. ಪಾಪದ ಬಂಧನ ಮುರಿಯುವಾಗ ಅಂತರಂಗದಲ್ಲಿ ಗಲಾಟೆ ಉಂಟಾಗಬಹುದು. ನಮ್ಮೊಳಗಿನ ಹಳೆಯ ನಂಬಿಕೆಗಳು, ಅಭ್ಯಾಸಗಳು, ಸ್ನೇಹಿತರಿಂದ ಬರುವ ಒತ್ತಡ ಇವೆಲ್ಲ ಆಗುತ್ತವೆ. ಆದರೆ ಅದು ಅಪಜಯವಲ್ಲ, ಅದು ದುಷ್ಟಾತ್ಮ ಹೊರಡುವ ಸಂಕೇತ. ಆ ನಂತರ ಬರುತ್ತದೆ ಶಾಂತಿ. ಮನುಷ್ಯನು ಸಂಪೂರ್ಣನಾಗುತ್ತಾನೆ. ಸತ್ಯವನ್ನು ತಿಳಿದುಕೊಂಡರೂ ವಿಧೇಯತೆ ಇಲ್ಲದವರ ಸ್ಥಿತಿ. ಆ ಸೀನಗೋಗಿನ ಆತ್ಮ ಸತ್ಯ ಮಾತನ್ನೇ ಹೇಳಿತು, ಯೇಸು ದೇವರ ಪರಿಶುದ್ಧನೆಂದು. ಆದರೆ ಆತನಿಗೆ ವಿಧೇಯವಾಗಲಿಲ್ಲ. ಇದು ನಮಗೂ ಎಚ್ಚರಿಕೆ. ನಾವು ವೇದವಚನದ ಸತ್ಯವನ್ನು ಒಪ್ಪಿಕೊಂಡರೂ ನಮ್ಮೊಳಗಿನ ಕೋಪ, ಅಸೂಯೆ, ಕ್ಷಮಿಸದ ಮನಸ್ಸು, ರಹಸ್ಯ ಪಾಪಗಳನ್ನು ಉಳಿಸಿಕೊಂಡರೆ ಅದು ಅದೇ ಬಂಧನದ ರೂಪವಾಗಿಯೇ ಇರುತ್ತದೆ. ಆದರೆ ಕೆಲವರು ಈ ರೀತಿ ಹೇಳುತ್ತಾರೆ, ದೇವರು ಹೇಳಿದ್ದಾನೆ, ಇದು ತಪ್ಪು. ಆದರೆ ಆತನು ನನ್ನ ಸ್ಥಿತಿ ಅರ್ಥಮಾಡಿಕೊಳ್ಳುತ್ತಾನೆ. ಆಮೇಲೆ ಮತ್ತೆ ಪಾಪ ಮುಂದುವರಿಸುತ್ತಾರೆ. ಇದು ಪಾಪದ ಒಪ್ಪಿಗೆ ಮತ್ತು ವಿಧೇಯತೆ ನಡುವಿನ ಅಂತರ. ಇದು ಬಂಧನವನ್ನು ನಾವು ಸ್ವತಃ ಮುಂದುವರಿಸುತ್ತಿರುವಂತೆ. ಅದರಿಂದ ಯೇಸು ಹೇಳಿದ್ದು, ನೀವು ನನ್ನ ಮಾತಿನಲ್ಲಿ ನೆಲೆಗೊಂಡರೆ ನಿಜವಾಗಿಯೂ ನನ್ನ ಶಿಷ್ಯರಾಗಿದ್ದೀರಿ. ಆಗ ಸತ್ಯವನ್ನು ತಿಳಿದುಕೊಳ್ಳುವಿರಿ ಮತ್ತು ಆ ಸತ್ಯವು ನಿಮ್ಮನ್ನು ಸ್ವತಂತ್ರರನ್ನಾಗಿ ಮಾಡುವುದು. ಯೋಹಾನ 8:31-32. ಇದು ಶಬ್ಬತ್ನ ನಿಜವಾದ ಫಲ. ವಿಶ್ರಾಂತಿ ಮರಳುತ್ತದೆ. ನಿಜವಾದ ಸ್ವಾತಂತ್ರ್ಯ ಹೇಗೆ ಪ್ರಾರಂಭವಾಗುತ್ತದೆ? 1. ಉಪಸ್ಥಿತಿ. ಯೇಸು ನಮ್ಮೊಂದಿಗೆ ಇದ್ದಾಗ ನಮ್ಮನ್ನು ಆಳುತ್ತಿದ್ದ ಆಂತರಿಕ ಧ್ವನಿಗಳು, ಗರ್ವ, ಭಯ, ದುರಾಸೆ, ಕಾಮ ಮೌನವಾಗುತ್ತವೆ. 2. ಹೋರಾಟ. ಹಳೆಯ ಅಭ್ಯಾಸಗಳು ಪ್ರತಿಭಟಿಸುತ್ತವೆ. ಹಳೆಯ ಮನುಷ್ಯನು ನಮ್ಮೊಂದಿಗೆ ಇರಲು ಬಯಸುತ್ತಾನೆ. ಈ ನಡುಗುವಿಕೆಯ ಕ್ಷಣದಲ್ಲಿ ನಾವು ಯೇಸುವಿನೊಂದಿಗೆ ಇರಬೇಕು. ಅದು ಒಳನುಗ್ಗಿದವನ ಕೊನೆಯ ಶಕ್ತಿ. 3. ಶಾಂತತೆ. ಸ್ವಾತಂತ್ರ್ಯದ ನಂತರ ನಮ್ಮ ಹಿಂದಿನ ಜೀವನವೇ ಬೇರೆಯಾಗಿ ಕಾಣುತ್ತದೆ. ಮನೆಯ ಮುಖಗಳು ನಮ್ಮ ಸೌಕರ್ಯಕ್ಕೆ ಅಡ್ಡಿಯಲ್ಲ, ಆದರೆ ಪ್ರೀತಿಸಬೇಕಾದ ಜನರಾಗಿ ಕಾಣುತ್ತವೆ. ನಮ್ಮ ಕೆಲಸವು ಸ್ವಯಂ ಪ್ರದರ್ಶನವಲ್ಲ, ಆದರೆ ಸೇವೆಯಾಗುತ್ತದೆ. ವೇದಗ್ರಂಥಗಳು ಬುದ್ಧಿವಂತಿಕೆಯಿಂದಲ್ಲ, ಆದರೆ ಸ್ಪಷ್ಟವಾಗಿ ಮಾತನಾಡುತ್ತವೆ. ಸಬ್ಬತ್ ವಿಶ್ರಾಂತಿ ತನ್ನ ವಾಗ್ದಾನವನ್ನು ನೆರವೇರಿಸಿದೆ, ವಿಶ್ರಾಂತಿ ಮರಳಿದೆ. ಇದರ ಸಾರಾಂಶ ಏನೆಂದರೆ, ಯೇಸುವಿನ ಬಗ್ಗೆ ಸರಿಯಾದ ಜ್ಞಾನವಿದ್ದರೂ ಆತನಿಗೆ ಸಂಪೂರ್ಣವಾಗಿ ಶರಣಾಗುವುದರಿಂದ ಮಾತ್ರ ನಿಜವಾದ ಆಧ್ಯಾತ್ಮಿಕ ಸ್ವಾತಂತ್ರ್ಯ ಸಾಧ್ಯ, ಮತ್ತು ಆ ಸ್ವಾತಂತ್ರ್ಯವು ಆಂತರಿಕ ಸಂಘರ್ಷ, ನಡುಕ ಅಥವಾ ಗೊಂದಲವನ್ನು ಒಳಗೊಂಡಿರುತ್ತದೆ, ಆದರೆ ಅಂತಿಮವಾಗಿ ಶಾಂತಿ ಮತ್ತು ಪೂರ್ಣತೆಯನ್ನು ತರುತ್ತದೆ. ಶಾಂತಿಯ ರಾಜ್ಯಕ್ಕಾಗಿ. ಒಬ್ಬನಿಗೆ ಯೇಸು ಮಾಡಿದ ಕೆಲಸವನ್ನು ಮುಂದೆ ಎಲ್ಲರಿಗೂ ಮಾಡುತ್ತಾನೆ. ಸಣ್ಣ ಕಥೆಯಿಂದ ದೊಡ್ಡ ಚಿತ್ರಕ್ಕೆ. ಇಡೀ ಲೋಕವು ಕೆಡುಕನ ವಶದಲ್ಲಿದೆ ಎಂದು ಗ್ರಂಥ ಹೇಳುತ್ತದೆ. ಸಿನಗಾಗ್ ಎಂಬುದು ಭೂಮಿಯ ಒಂದು ಸಣ್ಣ ಪ್ರತಿರೂಪವಾಗಿದೆ. ಇದು ದೇವರಿಗಾಗಿ ಮಾಡಿದ ಸ್ಥಳವಾದರೂ ಸುಳ್ಳುಗಳಿಂದ ತುಂಬಿರುತ್ತದೆ. ರಾಷ್ಟ್ರಗಳ ಮಾದರಿ. ಒಬ್ಬ ವ್ಯಕ್ತಿಯಲ್ಲಿ ನಡೆದ ಈ ಪ್ರಕ್ರಿಯೆಗಳು ಅಂದರೆ 1 ಅಳಲು, 2 ಆಜ್ಞೆ, 3 ನಡುಕ, 4 ಶಾಂತತೆ ಹೇಗೆ ಮನುಷ್ಯನಲ್ಲಿದ್ದೀಯೋ ಹಾಗೆ ಇದು ಇಡೀ ರಾಷ್ಟ್ರಗಳಿಗೂ ಅನ್ವಯವಾಗುತ್ತದೆ. ಯೇಸು ಒಂದು ಸಬ್ಬತ್ ದಿನದಂದು ಒಂದು ಸಭಾಮಂದಿರದಲ್ಲಿ ಏನು ಮಾಡಿದನೋ ಅದನ್ನು ಆತನು ತನ್ನ ಶಾಂತಿಯುತ ಸಾಮ್ರಾಜ್ಯದಲ್ಲಿ ಜಾಗತಿಕ ಮಟ್ಟದಲ್ಲಿ ಮಾಡುತ್ತಾನೆ.
ಈಗ ನಮ್ಮ ದೃಷ್ಟಿಯನ್ನು ಒಬ್ಬ ವ್ಯಕ್ತಿಯಿಂದ ಸಂಪೂರ್ಣ ಮಾನವ ಕುಲದ ಕಡೆಗೆ ಎತ್ತಬೇಕು. ವೇದವು ಹೇಳುತ್ತದೆ, ಸಂಪೂರ್ಣ ಲೋಕವು ದುಷ್ಟನ ಅಧಿಕಾರದಲ್ಲಿ ಬಿದ್ದಿದೆ. 1 ಯೋಹಾನ 5:19. ಇದೇ ಮಾದರಿ ಸಂಪೂರ್ಣ ಜನಾಂಗಗಳಿಗೂ ಅನ್ವಯಿಸುತ್ತದೆ. ಯೇಸು ಒಂದು ಸಬ್ಬತ್ ದಿನದಲ್ಲಿ ಒಂದು ಮನೆಯಲ್ಲಿ ಮಾಡಿದ ಕೆಲಸವನ್ನು ಅವನು ವಿಶ್ವಮಟ್ಟದಲ್ಲಿ ತಾನು ಸ್ಥಾಪಿಸುವ ಶಾಂತಿಯ ರಾಜ್ಯದಲ್ಲಿ ಮಾಡುತ್ತಾನೆ. ಆ ಮನುಷ್ಯನು ಆದಾಮನ ಸಂತತಿಯ ಸಂಕೇತ. ಆ ಸಿನಗೋಗಿನಲ್ಲಿದ್ದ ದೆವ್ವ ಹಿಡಿದ ಮನುಷ್ಯನು ಇಂದಿನ ಮಾನವ ಕುಲದ ಪ್ರತಿರೂಪ. ಅವನಂತೆಯೇ ಈ ಮಾನವರು, ಏಕೆಂದರೆ ಎಲ್ಲಾ ಮನುಷ್ಯರು ಮನಸ್ಸಿನಲ್ಲಿ ಅಶಾಂತರು, ನೈತಿಕತೆಯಲ್ಲಿ ಗೊಂದಲದವರು, ಹೃದಯದಲ್ಲಿ ವಿಭಜನೆ, ಕೈಗಳಲ್ಲಿ ಹಿಂಸೆ. ಇಂದಿನ ಜಗತ್ತಿನಲ್ಲಿ ನಾವು ಇದೇ ಕಿರುಚಾಟವನ್ನು ಕೇಳುತ್ತೇವೆ. ಯುದ್ಧಗಳು, ಹೆಮ್ಮೆ, ಸುಳ್ಳುಗಳನ್ನು, ಇಂಥವುಗಳನ್ನು ಸತ್ಯ ಎಂದು ಕರೆಯುವವರು. ಲೋಭವನ್ನು ಬುದ್ಧಿವಂತಿಕೆ ಎಂದು ಕರೆಯುವವರು. ಕಾಮವನ್ನು ಸ್ವಾತಂತ್ರ್ಯ ಎಂದು ಕರೆಯುವವರು. ಕೋಪವನ್ನು ನ್ಯಾಯ ಎಂದು ಕರೆಯುವವರು. ಮಾನವೀಯತೆಯು ಪ್ರೀತಿ ಮತ್ತು ಕರುಣೆಯನ್ನು ಬಯಸುತ್ತದೆ, ಆದರೆ ಆ ನಿಯಮಗಳನ್ನು ಕೊಟ್ಟ ನ್ಯಾಯದಾತನನ್ನು ತಿರಸ್ಕರಿಸುತ್ತದೆ. ಇದು ಸಾಂಸ್ಕೃತಿಕ ಮಟ್ಟದಲ್ಲಿರುವ ಸ್ವಾಧೀನ, ವಾಯುಮಂಡಲದ ಅಧಿಕಾರಿಯ ರಾಜಕುಮಾರನಿಂದ ರೂಪಿಸಲ್ಪಟ್ಟ ವ್ಯವಸ್ಥೆಗಳು, ದೇವರಿಗೆ ಸೇರದ ಸರ್ಕಾರಗಳು ದಬ್ಬಾಳಿಕೆಗೆ ಸುವ್ಯವಸ್ಥೆ ಎಂದು ಮತ್ತು ಪವಿತ್ರತೆಗೆ ಹಾನಿ ಎಂದು ಕರೆಯುತ್ತವೆ. ಸಾಮ್ರಾಜ್ಯದ ಶುದ್ಧೀಕರಣ. ಆ ಸಿನಗಾಗ್ನಂತಹ ಜಗತ್ತಿನೊಳಗೆ ರಾಜನು ತನ್ನ ರಾಜ್ಯದ ಆಳ್ವಿಕೆಯೊಂದಿಗೆ ಪ್ರವೇಶಿಸಿದ್ದಾನೆ. ಆತನ ಆಗಮನವು ಸಲಹೆಯಲ್ಲ, ಕೇವಲ ಉಪಸ್ಥಿತಿ. ಕಪೆರ್ನೌಮಿನಲ್ಲಿ ಮೌನವಾಗಿರು ಎಂದು ಹೇಳಿದ ಅದೇ ಧ್ವನಿಯು ಸಾಮ್ರಾಜ್ಯದಲ್ಲಿ ಎಲ್ಲಾ ವಿಗ್ರಹಗಳಿಗೆ ಮೌನವಾಗಿರಿ ಮತ್ತು ನನ್ನ ಜನರೊಳಗಿಂದ ಹೊರಬನ್ನಿ ಎಂದು ಆಜ್ಞಾಪಿಸುತ್ತಾನೆ. ಶಾಂತಿ ಸಂಪೂರ್ಣವಾಗಿ ನೆಲೆಗೊಳ್ಳುವ ಮೊದಲು ನಡುಗುವಿಕೆಯಿರುತ್ತದೆ. ಮನುಷ್ಯನು ನಡುಗಿದಂತೆ ಜಗತ್ತು ಶುದ್ಧೀಕರಣದ ಮೂಲಕ ಹಾದುಹೋಗುತ್ತದೆ. ಹಳೆಯ ಶಕ್ತಿಗಳನ್ನು ಬಹಿರಂಗಪಡಿಸುವ ಸಂಘರ್ಷಗಳು ಮತ್ತು ಸುಳ್ಳು ಭರವಸೆಗಳನ್ನು ಬಯಲು ಮಾಡುವ ದುಃಖಗಳು. ಕರ್ತನು ಇಂತಹವುಗಳನ್ನು ಪ್ರಸವ ವೇದನೆಯ ಪ್ರಾರಂಭ ಮತ್ತು ಮಹಾ ಸಂಕಟ ಎಂದು ಕರೆದನು. ಅವು ಬಲವಂತವಾಗಿ ಹೊರಹಾಕಲ್ಪಡುತ್ತಿರುವ ಒಳನುಗ್ಗಿದವನ ಕೊನೆಯ ಕಿರುಚಾಟಗಳು. ಪುನಃಸ್ಥಾಪನೆಯ ಫಲ.
ನಡುಕದ ನಂತರ ಏನಾಗುತ್ತದೆ? ನಿಶ್ಶಬ್ದತೆ. ನೀತಿಯು ಶಾಂತಿಯ ಕೆಲಸವಾಗುವುದು ಮತ್ತು ನೀತಿಯ ಫಲವು ನಿಶ್ಶಬ್ದತೆ ಮತ್ತು ನಿತ್ಯ ವಿಶ್ವಾಸ ಆಗುವುದು. ಪ್ರವಾದಿಗಳು ಈ ಭವಿಷ್ಯವನ್ನು ಹೀಗೆ ವಿವರಿಸುತ್ತಾರೆ: ತೋಳಗಳು ಕುರಿಮರಿಗಳೊಂದಿಗೆ ವಾಸಿಸುತ್ತವೆ, ಮಕ್ಕಳು ಹಿಂದೆ ಭಯಪಡುತ್ತಿದ್ದ ಸ್ಥಳಗಳಲ್ಲಿ ಸುರಕ್ಷಿತವಾಗಿರುತ್ತಾರೆ, ರಾಷ್ಟ್ರಗಳು ಆಕ್ರಮಣ ಮಾಡಲು ಹೊರಡುವುದಕ್ಕಿಂತ ಹೆಚ್ಚಾಗಿ ಕಲಿಯಲು ಬರುತ್ತಾರೆ. ಒಂದು ಸಭೆಯ ವಿಸ್ಮಯ, ಇದು ಎಂಥ ಹೊಸ ಬೋಧನೆ, ಇಡೀ ಭೂಮಿಯ ಆರಾಧನೆಯಾಗುತ್ತದೆ. ಚೀಯೋನಿನಿಂದ ನ್ಯಾಯಪ್ರಮಾಣವು, ಯೆಹೋವನ ವಾಕ್ಯವು ಯೆರೂಸಲೇಮಿನಿಂದ ಹೊರಡುತ್ತವೆ. ಒಬ್ಬ ಮನುಷ್ಯನನ್ನು ಬಿಡುಗಡೆ ಮಾಡಿದ ಧ್ವನಿಯು ಇಡೀ ರಾಷ್ಟ್ರಗಳನ್ನು ಸ್ಥಿರಗೊಳಿಸುತ್ತದೆ. ಸುಳ್ಳುಗಳಿಂದ ಬಾಗಿಹೋಗಿದ್ದ ಮನಸ್ಸುಗಳು ಸಂತೋಷಗೊಳ್ಳುತ್ತವೆ. ಈ ಪಠ್ಯವು ಹೇಳುವುದೇನೆಂದರೆ, ಯೇಸುವಿನ ಅಧಿಕಾರವು ವೈಯಕ್ತಿಕ ಬಿಡುಗಡೆಗೆ ಸೀಮಿತವಾಗಿಲ್ಲ, ಆದರೆ ಇಡೀ ಜಗತ್ತಿನ ಮೇಲೆ ನೀತಿ, ನ್ಯಾಯ ಮತ್ತು ಸಂಪೂರ್ಣ ಶಾಂತಿಯನ್ನು ತರಲು ಇದೆ ಎಂದು ವಿವರಿಸುತ್ತದೆ. ಇದರ ಸಾರಾಂಶ ಹೇಳುವುದೇನೆಂದರೆ, ಕಪೆರ್ನಹೂಮಿನಲ್ಲಿ ಒಬ್ಬ ಮನುಷ್ಯನನ್ನು ಮುಕ್ತಗೊಳಿಸಿದ ಅದೇ ಸ್ವರ ಒಂದು ದಿನ ಜನಾಂಗಗಳನ್ನು ಸ್ಥಿರಗೊಳಿಸುತ್ತದೆ. ಸುಳ್ಳಿನಿಂದ ಬಾಗಿದ ಮನಸ್ಸುಗಳು ಸತ್ಯದಲ್ಲಿ ನಡೆಸುತ್ತದೆ. ದ್ವೇಷದಿಂದ ಕಠಿಣಗೊಂಡ ಹೃದಯಗಳು ಮೃದುಗೊಳ್ಳುತ್ತವೆ. ದೇವರ ಶಾಂತಿ ಮನುಷ್ಯರೊಳಗೆ ನೆಲೆಸುತ್ತದೆ. ಅದೇ ಶಬ್ಬತ್ ವಾಗ್ದಾನ. ನಿಜವಾದ ವಿಶ್ರಾಂತಿ ಮರಳಿದೆ. ಸಬತ್ನ ಪೂರ್ಣ ಅರ್ಥ ವಿಶ್ರಾಂತಿಯ ರಾಜ್ಯ. ಒಂದು ದಿನ ಸತ್ಯದಿಂದ ಎಲ್ಲವೂ ಹೊಸದಾಗುತ್ತದೆ. ಹಿಂದೆ ಗಾಯಗಳಿಂದ ಕಠಿಣವಾದ ಹೃದಯಗಳು ಮುಂದೆ ನ್ಯಾಯ ಮತ್ತು ಕರುಣೆಯಿಂದ ಮೃದುಗೊಳ್ಳುತ್ತವೆ. ದೀರ್ಘಕಾಲದಿಂದ ಸ್ವಾರ್ಥದ ಹಿಂಸೆ, ಗದ್ದಲದಿಂದ ತುಂಬಿದ ಈ ಭೂಮಿ ಹೊಸ ಮತ್ತು ಉತ್ತಮ ಆಡಳಿತದ ಅಡಿಯಲ್ಲಿ ಶಾಂತವಾಗುತ್ತದೆ. ಆ ದಿನದಲ್ಲಿ ಸಬತ್ ತನ್ನ ಸಂಪೂರ್ಣ ಅರ್ಥವನ್ನು ತಲುಪುತ್ತದೆ. ಹಿಂದಿನ ಸಬತ್ ವಿಶ್ರಾಂತಿ ಸೃಷ್ಟಿಯ ನೆನಪಿಗಾಗಿ ಮತ್ತು ವಿಮೋಚನೆಯ ನಿರೀಕ್ಷೆಗಾಗಿ ಇದ್ದಿತು. ಆದರೆ ದೇವರ ರಾಜ್ಯ ಬಂದಾಗ ಆ ವಿಮೋಚನೆಯ ಭಾಗ ನಿಜವಾಗುತ್ತದೆ. ಅದರಿಂದ ವಿಶ್ರಾಂತಿ ಎಂದರೆ ಕ್ಯಾಲೆಂಡರ್ನಲ್ಲಿನ ಒಂದು ದಿನವಲ್ಲ, ಅದು ಒಂದು ಸಂಸ್ಕೃತಿಯಾಗುತ್ತದೆ. ಆ ರಾಜ್ಯದಲ್ಲಿ ಬಡವರು ತುಳಿಯಲ್ಪಡುವುದಿಲ್ಲ, ಅಧಿಕಾರಿಗಳನ್ನು ದೇವರೆಂದು ಆರಾಧಿಸಲಾಗುವುದಿಲ್ಲ, ಅನ್ಯರನ್ನು ಭಯಪಡಿಸಲಾಗುವುದಿಲ್ಲ, ಭೂಮಿಯು ಆಯಾಸಗೊಳ್ಳುವುದಿಲ್ಲ. ಆರಾಧನೆ ಒಂದು ಪ್ರದರ್ಶನವಾಗುವುದಿಲ್ಲ, ಅದು ಶ್ವಾಸದಂತೆ ಸ್ವಾಭಾವಿಕವಾಗುತ್ತದೆ. ಹಿಂದೆ ಒಂದು ಸಭಾಮಂದಿರದಲ್ಲಿ ಒಬ್ಬನಿಗೆ ಮುಕ್ತಿ ನೀಡಿದ ಆ ಸೇವಕನಾದ ಯೇಸು ಈಗ ರಾಜನಾಗಿ ಬಂದು ಪೂರ್ಣ ಭೂಮಿಗೆ ಮುಕ್ತಿ ನೀಡುತ್ತಾನೆ. ಈಗಿನ ಕಾಲದಲ್ಲೇ ಅದರ ಮುಂಚಿತ ಅನುಭವ.
ಆ ಬೆಳಕು ಬರುವ ತನಕ ಆ ಮಾದರಿ ಈಗಲೇ ಚಿಕ್ಕದಾಗಿ ಕಾರ್ಯನಿರ್ವಹಿಸುತ್ತಿದೆ. ಎಲ್ಲಿ ಯೇಸುವಿನ ವಾಕ್ಯ ಸ್ವೀಕರಿಸಲಾಗುತ್ತದೆ, ಅಲ್ಲಿ ಕುಟುಂಬಗಳು ರಾಜ್ಯದ ರುಚಿಯನ್ನು ಮುಂಚಿತವಾಗಿ ಅನುಭವಿಸುತ್ತವೆ. ಮನೆಯ ಗದ್ದಲ ಕಡಿಮೆಯಾಗುತ್ತದೆ. ಕ್ಷಮೆ ಹಳೆಯ ಜಗಳಗಳ ಬೇರುಗಳನ್ನು ಕತ್ತರಿಸುತ್ತದೆ. ಹಣ ದೇವರಾಗುವುದಿಲ್ಲ, ಅದು ಉಪಕರಣವಾಗುತ್ತದೆ. ಕೆಲಸ ಸೇವೆಯಾಗಿ ಮಾರ್ಪಡುತ್ತದೆ. ನೋವು ಸಹವಾಸದ ಭಾಗವಾಗುತ್ತದೆ. ಯೇಸುವಿನ ಆಳ್ವಿಕೆಯನ್ನು ಸ್ವೀಕರಿಸಿದ ಸಂಘಗಳು ಮತ್ತು ಸಭೆಗಳೆಲ್ಲ, ಪ್ರದರ್ಶನದ ವೇದಿಕೆಗಳೆಲ್ಲ ವಿಶ್ರಾಂತಿಯ ಮನೆಗಳಾಗುತ್ತವೆ. ಅವನ ಆಜ್ಞೆಗಳ ಪ್ರಕಾರ ರೂಪುಗೊಂಡ ಸಮುದಾಯಗಳು ಮಾನವ ಕಾನೂನುಗಳು ಸರಿಪಡಿಸಲಾರದ ಗಾಯಗಳನ್ನು ಚಿಕಿತ್ಸೆ ಮಾಡಲಾರಂಭಿಸುತ್ತವೆ. ಹಾಗಾದರೆ ನಾವು ಹೇಗೆ ಬದುಕಬೇಕು? ಒಂದು, ಮೊದಲು ನಮ್ಮೊಳಗಿನ ನಾನು ಯಾರು ಎಂಬುದನ್ನು ತಿಳಿದಿದ್ದೇನೆ ಎಂಬ ವಿರೋಧಾತ್ಮಕ ಧ್ವನಿಯು ಇನ್ನೂ ಉಳಿದಿರುವೆಡೆ ಸತ್ಯವಾಗಿ ಒಪ್ಪಿಕೊಳ್ಳೋಣ. ಆ ವಿಭಜನೆಯನ್ನು ಯೇಸುವಿನ ಮುಂದೆ ತಂದು ಹೇಳೋಣ, ಪ್ರಭು, ನೀನು ಕಪೆರ್ನೌಮಿನಲ್ಲಿ ಹೇಳಿದ ಹಾಗೆ ನನ್ನೊಳಗಿನ ಈ ಧ್ವನಿಯ ಮೇಲೂ ಆ ಮಾತು ಹೇಳು, ನಿಶ್ಶಬ್ದವಾಗು, ಹೊರಬಾ, ಧಾರ್ಮಿಕ ನಾಟಕ ಅಥವಾ ಬುದ್ಧಿವಾದಗಳ ಹಿಂದೆ ಅಡಗಬೇಡ. ಆ ಮನುಷ್ಯ ನಿಂತಿದ್ದ ಹಾಗೆ ನಿಲ್ಲು, ತೆರೆದ ಮನಸ್ಸು ಅಗತ್ಯ ವಿಧೇಯತೆ. ಎರಡು, ಮುಂದೆ ನಾವು ಪಾಪ, ಗರ್ವ ಅಥವಾ ಸುಳ್ಳು ಬೋಧನೆಗಳನ್ನು ಬಿಡಲು ತೀರ್ಮಾನಿಸಿದಾಗ ಆಂತರಿಕ ಹೋರಾಟವಾಗಬಹುದು, ಅದು ನಿಜವಾದ ಬಿಡುಗಡೆ ಆರಂಭವಾದ ಸೂಚನೆ. ಹಳೆಯ ಕಾರಣಗಳಿಗೆ ಹಿಂದಿರುಗಬೇಡ, ವಿಧೇಯತೆಯ ನಂತರ ಬರುವ ಶಾಂತಿಯ ನಿರೀಕ್ಷೆಯಲ್ಲಿರು. ಮೂರು, ಮುಂದೆ ನಮ್ಮ ದೃಷ್ಟಿ ಯೇಸುವಿನತ್ತ ಇರಲಿ. ಸತ್ಯ ನಮಗೆ ಆಂತರಿಕವಾಗಿ ಕಂಪನ ತಂದರೂ ನಾವು ಕಪೆರ್ನೌಮನ್ನು ನೆನಪಿಸಿಕೊಳ್ಳೋಣ. ಆ ಕಪೆರ್ನೌಮಕ್ಕಿಂತ ಆಜ್ಞೆ ಬಲವಾದುದು, ಹೊರಬಾ, ಆ ಮಾತುಗಳು ನಮ್ಮನ್ನು ಚಿಕಿತ್ಸೆ ಮಾಡಲಿ. ನಾಲ್ಕು, ಕೊನೆಗೆ ಶಾಂತಿಯ ನಿಮಿತ್ತ ದೇವರಿಗೆ ಕೃತಜ್ಞರಾಗೋಣ. ಎಲ್ಲ ಅದ್ಭುತಗಳು ಗುಡುಗಿನ ಶಬ್ದದೊಂದಿಗೆ ಬರುವುದಿಲ್ಲ, ಅನೇಕವು ಬುದ್ಧಿಯ ಸ್ಪಷ್ಟತೆ, ನಿದ್ರೆಯ ಶಾಂತಿ, ಮೃದು ಮಾತುಗಳ ರೂಪದಲ್ಲಿ ಬರುತ್ತವೆ. ಅವುಗಳನ್ನು ನಾವು ದೇವರ ವರಗಳೆಂದು ಗುರುತಿಸೋಣ ಮತ್ತು ಪರಸ್ಪರ ಹಂಚಿಕೊಳ್ಳೋಣ. ಅಂತಿಮ ಸಾರಾಂಶ. ಮೊದಲ ಸಬ್ಬತ್ ಚಿಹ್ನೆ ಒಂದು ಕೂಗಿನಿಂದ ಆರಂಭವಾಗಿ ಒಂದು ಶಾಂತಿಯಿಂದ ಮುಗಿಯುತ್ತದೆ. ಆ ಎರಡು ಮಧ್ಯದಲ್ಲಿ ನಿಂತಿರುವುದು ಒಬ್ಬ ನಂಬಿಕೆಗೆ ಪಾತ್ರನಾದ ರಾಜನ ಸರಳ ಆಜ್ಞೆ. ಅವನು ಒಂದು ಸಭೆಯಲ್ಲಿ ಮಾಡಿದದ್ದನ್ನು ಈಗ ನಮ್ಮೊಳಗೆ ಮಾಡುತ್ತಿದ್ದಾನೆ. ಒಬ್ಬನಿಗೆ ಮಾಡಿದುದನ್ನು ಅವನು ಸಕಲ ಲೋಕಕ್ಕೂ ಮಾಡಲು ಬರುತ್ತಾನೆ. ಮುಂದಿನ ಸಬ್ಬತ್ ಚಿಹ್ನೆಯನ್ನು ಅಧ್ಯಯನ ಮಾಡುವ ತನಕ ಅವನು ನೀಡಿರುವ ಶಾಂತಿಯೊಳಗೆ ನಡೆಯೋಣ. ಹೀಗಾಗಿ ಸಬತ್ನ ವಿಶ್ರಾಂತಿ ನಮ್ಮ ನಡೆಗಳಲ್ಲಿ ಕಾಣಿಸಿಕೊಳ್ಳಲಿ. ಪ್ರಾರ್ಥನೆ.
ತಂದೆಯೇ, ಈ ಸಬ್ಬತ್ ಅದ್ಭುತದ ಅರ್ಥವನ್ನು ನಮ್ಮ ಹೃದಯಗಳಲ್ಲಿ ಅನಾವರಣ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ನಾಯಕನಾದ ಕ್ರಿಸ್ತನ ಧ್ವನಿ ಮತ್ತು ವಾಕ್ಯಗಳಿಂದ ನಮ್ಮನ್ನು ನಡೆಸು. ಸಣ್ಣ ವಿಷಯಗಳಲ್ಲಿಯೂ ದೊಡ್ಡ ವಿಷಯಗಳಲ್ಲಿಯೂ ನಿನಗೆ ವಿಧೇಯರಾಗಿರಲು ಕಲಿಸು. ನಾವು ಒಮ್ಮೆ ಹೊತ್ತಿದ್ದ ಅಂಧಕಾರವನ್ನು ದೂರಮಾಡಿ ನಮ್ಮನ್ನು ಪೂರ್ಣ ಮಾಡಿದ್ದಕ್ಕಾಗಿ ನಿನಗೆ ಕೃತಜ್ಞತೆ ಸಲ್ಲಿಸುತ್ತೇವೆ. ಈ ಸ್ವಾತಂತ್ರ್ಯ ಮತ್ತು ಶಾಂತಿಗೆ ಧನ್ಯವಾದಗಳು. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥನೆ ಮಾಡುತ್ತೇವೆ. ಆಮೆನ್.